ಉದ್ಯೋಗ ಮತ್ತು ಶಿಕ್ಷಣದ ಮೀಸಲಾತಿ ಮಿತಿ ಉಲ್ಲಂಘನೆ ಆರೋಪ. ಕೆಎಟಿ ಮೆಟ್ಟಿಲೇರಿದ ಉದ್ಯೋಗಾಕಾಂಕ್ಷಿ ಯುವಕ. ನೇಮಕಾತಿಗೆ ತಡೆ ನೀಡಬೇಕೆಂದು ದೂರು ದಾಖಲು. ಸಾಮಾನ್ಯ ಕೈದಿಯಂತೆ ಜೈಲಿನಲ್ಲಿ 2 ದಿನ ಕಳೆದ ಪವಿತ್ರ. ಸರಿಯಾಗಿ ನಿದ್ರೆ ಬರದೆ ರಾತ್ರಿ ಇಡೀ ಚಡಪಡಿಕೆ. ಬೆಳಗ್ಗೆ 5:30ಕ್ಕೆ ಎದ್ದು ಕೆಲ ಹೊತ್ತು ವಾಕಿಂಗ್. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ ಇಂದು ದರ್ಶನ್ ಸೇರಿ ನಾಲ್ವರ ಪೊಲೀಸ್ ಕಸ್ಟಡಿ ಅಂತ್ಯ. ಸಂಜೆ ಕೋರ್ಟ್ನಲ್ಲಿ ದಾಸನ ಜೈಲು ಭವಿಷ್ಯ. ಮತ ನೀಡಿಲ್ಲ, ಕುಡಿಯುವ ನೀರು ಕೊಡಲ್ಲ. ಮಂಡ್ಯದ ಬಣ್ಣದಹಳ್ಳಿ ಗ್ರಾಮದಲ್ಲಿ 6 ತಿಂಗಳಿನಿಂದ ಸಮಸ್ಯೆ. ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ತರಾಟೆ. ಹಿರಿಯ ಲೇಖಕಿ ಕಮಲಾ ಹಂಪನ ಇನ್ನಿಲ್ಲ. ಹೃದಯಾಘಾತದಿಂದ ರಾಜಾಜಿನಗರದ ನಿವಾಸದಲ್ಲಿ ಕೊನೆಯುಸಿರು. ಕಂಬನಿ ಮಿಡಿದ ಕನ್ನಡ ಸಾಹಿತ್ಯ ಲೋಕ.